ರಷ್ಯಾ ಜೊತೆ ತೈಲ ಮತ್ತು ಶಸ್ತ್ರಾಸ್ತ್ರ ವ್ಯಾಪಾರ ಸಂಬಂಧ ಹೊಂದಿರೋ ಕಾರಣಕ್ಕೆ ಭಾರತದ ಮೇಲೆ ಅಮೆರಿಕ ಅಧ್ಯಕ್ಷ Donald Trump ಬರೋಬ್ಬರಿ ಐವತ್ತು ಪರ್ಸೆಂಟ್ ತೆರಿಗೆ ವಿಧಿಸಿದ್ದಾರೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆಯಾಗಿದ್ರೆ ಉಳಿದ ಇಪ್ಪತ್ತೈದು ಪರ್ಸೆಂಟ್ ದಂಡದ ತೆರಿಗೆ ಅಂತ ಟ್ರಂಪ್ ಆಗಸ್ಟ್ ಆರನೇ ತಾರೀಕು ಹೇಳ್ಕೊಂಡ್ರು. ಇದರ ಎಫೆಕ್ಟ್ ಭಾರತದ ಸರಕುಗಳಿಗೆ ಅಮೆರಿಕದಲ್ಲಿ ಐವತ್ತು ಪರ್ಸೆಂಟ್ ಆಮದು ಸುಂಕ ವಿಧಿಸಲಾಗ್ತಾ ಇದೆ. ಇದು ಭಾರತದ ಮೇಲೆ ಆರ್ಥಿಕ ಹೊರೆಯನ್ನ ಸೃಷ್ಟಿ ಮಾಡೇ ಮಾಡುತ್ತೆ. ಭಾರತ ಅಮೆರಿಕವನ್ನ ತನ್ನ ಅತಿ ದೊಡ್ಡ ಖರೀದಿದಾರ ಮಾರುಕಟ್ಟೆಯಾಗಿ ನೋಡ್ತಾನೆ ಬಂದಿದೆ. ಹದಿನೆಂಟು ಪರ್ಸೆಂಟ್ ಸರಕುಗಳು ಅಮೆರಿಕ ಮಾರುಕಟ್ಟೆಯಲ್ಲಿ ಮಾರಾಟ ಆಗುತ್ತೆ. ಅಮೆರಿಕ ಮಾರುಕಟ್ಟೆ ಭಾರತದ ಜಿಡಿಪಿಗೆ ಎರಡು ಪಾಯಿಂಟ್ ಎರಡು ಪರ್ಸೆಂಟ್ ಕೊಡುಗೆ ಕೊಡ್ತಾ ಇದೆ. ಈಗ ಐವತ್ತು ಪರ್ಸೆಂಟ್ ಸುಂಕದಿಂದ ಭಾರತದ ಆರ್ಥಿಕತೆ ಮೇಲೆ ಸೊನ್ನೆ ಪಾಯಿಂಟ್ ಎರಡರಿಂದ ಸೊನ್ನೆ ಪಾಯಿಂಟ್ ನಾಲ್ಕು ಪರ್ಸೆಂಟ್ನಷ್ಟು ಜಿಡಿಪಿ ಕಡಿತವಾಗೋ ಚಾನ್ಸಸ್ ಇದೆ. ಅದರಲ್ಲೂ ಜವಳಿ, ಚರ್ಮ, ರಾಸಾಯನಿಕಗಳು ಹಾಗೆ ಕಡಲ ಆಹಾರ ಅಂದ್ರೆ ಸೀ ಫುಡ್ ಕ್ಷೇತ್ರಗಳ ಮೇಲೆ ಇದು ತುಂಬಾ ಎಫೆಕ್ಟ್ ಉಂಟು ಮಾಡುತ್ತೆ ಅಂತ ತಜ್ಞರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಈ ತೆರಿಗೆ ಹೇರಿಕೆಯನ್ನ ಭಾರತ ಅನ್ಯಾಯ, ಅನಗತ್ಯ ಹಾಗೆ ಅಸಮಂಜಸ ಅಂತ ಟೀಕೆ ಮಾಡ್ತಾ ಇದೆ. ರಷ್ಯಾದಿಂದ ಯುರೋಪಿಯನ್ ಒಕ್ಕೂಟ ಮತ್ತು ಚೀನಾದಂತಹ ಇತರ ದೇಶಗಳು ತೈಲ ಆಮದು ಮಾಡ್ಕೊಳ್ತಾ ಇವೆ. ಆದ್ರೆ ಆ ಯಾವುದೇ ರಾಷ್ಟ್ರಗಳ ಮೇಲೆ ಈ ಥರ ತೆರಿಗೆ ವಿಧಿಸಲಾಗಿಲ್ಲ. ಭಾರತದ ಮೇಲೆ ಮಾತ್ರ ತೆರಿಗೆ ಹೊರೆ ಹೇರಲಾಗಿದೆ ಅಂತ ಸರ್ಕಾರ ಇಲ್ಲಿ ಆರೋಪ ಮಾಡ್ತಾ ಇದೆ. ಅಮೆರಿಕ ಈ ದೊಡ್ಡ ಮೊತ್ತದ ತೆರಿಗೆ ಹೇರಿದ ಬೆನ್ನಲ್ಲೇ ಭಾರತ ಚೀನಾ ಜೊತೆ ಆರ್ಥಿಕ ಸಂಬಂಧಗಳನ್ನ ಗಟ್ಟಿ ಮಾಡಿಕೊಳ್ಳೋ ಕಡೆ ಗಮನ ಇಡ್ತಾ ಇದೆ. ಈ ಬೆಳವಣಿಗೆ ಭಾರತದ ರಾಜಕೀಯ ವಲಯದಲ್ಲೂ, ಅದರಲ್ಲೂ ಮೋದಿ ಅವರ ಅನುಯಾಯಿಗಳಲ್ಲಿ ಚೀನಾದ ಬಗೆಗಿನ ದೃಷ್ಟಿಕೋನದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತಂದಿದೆ. ಈಗ ಮೋದಿ ಫಾಲೋವರ್ಸ್ ಎಲ್ಲ, ಅದರಲ್ಲೂ ಮೋದಿ ಫಾಲೋವರ್ಸ್ ಅನ್ನೋದಕ್ಕಿಂತ ಬಿಜೆಪಿಯ ಬಹುತೇಕರು ಚೀನಾವನ್ನ ಹೊಗಳೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಭಾರತ ಸ್ವಾತಂತ್ರ್ಯ ನಂತರದಲ್ಲಿ ಭಾರತ ಹಾಗೆ ಚೀನಾದ ನಡುವಿನ ಸಂಬಂಧಗಳು ಒಂದಷ್ಟು ಏರುಪೇರಾಗಿರೋದನ್ನ ನಾವು ನೋಡಿದೀವಿ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ, ಎರಡ್ ಸಾವಿರದ ಇಪ್ಪತ್ತರ ಗಾಲ್ವಾನ್ ಕಣಿವೆ ಸಂಘರ್ಷ, ಹಾಗೆ ಆಗಾಗ್ಗೆ ಎದುರಾಗುವಂತಹ ಗಡಿ ವಿವಾದ ಈ ಎರಡೂ ರಾಷ್ಟ್ರಗಳ ನಡುವಿನ ಬಿರುಕಿಗೆ ಕಾರಣ ಅಂತ ಹೇಳ್ಬೋದು. ಚೀನಾ ಎರಡ್ ಸಾವಿರದ ಇಪ್ಪತ್ತರಿಂದ ಇತ್ತೀಚೆಗೆ ಸುಮಾರು ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಭಾರತೀಯ ಭೂಪ್ರದೇಶವನ್ನ ಅತಿಕ್ರಮಣ ಮಾಡಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಘರ್ಷಣೆಗೆ ಪ್ರತಿಕ್ರಿಯೆಯಾಗಿ ಕೇಂದ್ರ ಸರ್ಕಾರ ಐವತ್ತು ಚೀನಿ ಆ್ಯಪ್ಗಳನ್ನ ಬ್ಯಾನ್ ಕೂಡ ಮಾಡಿತು. ಅದರ ಹೊರತಾಗಿ ಬೇರೇನೂ ಕೂಡ ಮಾಡಲಿಲ್ಲ. ಈ ಆರೋಪ, ಅತಿಕ್ರಮಣ, ಘರ್ಷಣೆಗಳ ನಡುವೆ ಭಾರತ ಚೀನಾ ವ್ಯಾಪಾರ ಸಂಬಂಧ ಕಂಟಿನ್ಯೂ ಆಗಿದೆ. ಆರ್ಥಿಕ ಕ್ಷೇತ್ರದಲ್ಲಿ ಎರಡೂ ದೇಶಗಳು ಪರಸ್ಪರ ಪೂರಕ.
ಚೀನಾ ಭಾರತಕ್ಕೆ ಅತಿ ದೊಡ್ಡ ವ್ಯಾಪಾರ ಪಾಲುದಾರರಲ್ಲಿ ಒಂದು. ಭಾರತ ಚೀನಾದಿಂದ ಎಲೆಕ್ಟ್ರಾನಿಕ್ಸ್, ರಾಸಾಯನಿಕಗಳು ಹಾಗೂ ಯಂತ್ರೋಪಕರಣಗಳನ್ನು ಆಮದು ಮಾಡಿಕೊಳ್ತಾ ಇದೆ. ಇಷ್ಟಾದರೂ ಎರಡ್ ಸಾವಿರದ ಇಪ್ಪತ್ತರ ಗಲ್ವಾನ್ ಘರ್ಷಣೆ ನಂತರ ಭಾರತ ಚೀನಾದಿಂದ ಆಮದು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಮತ್ತೆ ಸ್ವಾವಲಂಬನೆಯನ್ನ ಉತ್ತೇಜನ ಮಾಡೋದಕ್ಕೆ ಟ್ರೈ ಮಾಡ್ತು. ಆದರೆ ವಾಸ್ತವದಲ್ಲಿ ಚೀನಾ ಜೊತೆಗಿನ ಭಾರತದ ವ್ಯಾಪಾರ ಸಂಬಂಧ ಇನ್ನೂ ಜಾಸ್ತಿ ಆಗಿದೆ. ಈಗ ಭಾರತದ ಸರಕುಗಳ ಮೇಲೆ ಟ್ರಂಪ್ ಐವತ್ತು ಪರ್ಸೆಂಟ್ ಆಮದು ಸುಂಕ ವಿಧಿಸಿರೋದ್ರಿಂದ ಭಾರತ ತನ್ನ ಆರ್ಥಿಕ ತಂತ್ರವನ್ನ ವಿಮರ್ಶೆ ಮಾಡ್ಕೊಳ್ತಾ ಇದೆ. ನರೇಂದ್ರ ಮೋದಿ ಅವರು ಚೀನಾಗೆ ಏಳು ವರ್ಷಗಳಾದ್ಮೇಲೆ ಮತ್ತೆ ಭೇಟಿ ಕೊಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆಯಲ್ಲಿ ಮೋದಿ ಭಾಗಿಯಾಗ್ತಾರೆ ಅಂತಾನೆ ವರದಿಯಾಗ್ತಾ ಇದೆ. ಇತ್ತೀಚೆಗೆ ಟ್ರಂಪ್ ಅವರ ತೆರಿಗೆ ನೀತಿಯನ್ನ ಚೀನಾ ಟೀಕೆ ಮಾಡಿದೆ. ಹಾಗೆ ಭಾರತದ ಜೊತೆಗೆ ಒಗ್ಗಟ್ಟಿನಿಂದ ನಿಲ್ಲೋ ಇಚ್ಛೆಯನ್ನ ವ್ಯಕ್ತಪಡಿಸಿದೆ. ಚೀನಾದ ರಾಯಭಾರ ಕಚೇರಿಯ ವಕ್ತಾರ ಯೂಜಿಂಗ್ ಭಾರತ ಮತ್ತು ಚೀನಾ ಜಾಗತಿಕ ದಕ್ಷಿಣದ ದೊಡ್ಡ ದೇಶಗಳಾಗಿ ಒಟ್ಟಿಗೆ ಸವಾಲುಗಳನ್ನು ಎದುರಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿ ಅವರ ಶಾಂಘೈ ಭೇಟಿ ಭಾರತ ಚೀನಾ ಸಂಬಂಧಗಳಲ್ಲಿ ಪ್ರಮುಖ ವಿದ್ಯಮಾನ ಅಂತ ಹೇಳಬಹುದು. ಭಾರತ ಚೀನಾ ವ್ಯಾಪಾರ ಸಂಬಂಧ ಮತ್ತಷ್ಟು ವಿಸ್ತರಿಸೋ ಸಾಧ್ಯತೆಯನ್ನ ಕೂಡ ಇದು ಸೂಚಿಸುತ್ತೆ. ಇದೆಲ್ಲದರ ನಡುವೆ ಮೋದಿ ಅನುಯಾಯಿಗಳು ತಮ್ಮ ವರಸೆಯನ್ನ ಬದಲಾಯಿಸಿಕೊಂಡಿರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ತನಕ ಚೀನಾದ ಬಗ್ಗೆ ರಾಷ್ಟ್ರೀಯವಾದಿ ದೃಷ್ಟಿಕೋನವನ್ನ ಇಟ್ಕೊಂಡಿದ್ರು, ಶತ್ರು ರಾಷ್ಟ್ರವನ್ನಾಗಿ ನೋಡ್ತಾ ಇದ್ರು. ಚೀನಾ ಬಗ್ಗೆ ಅನೇಕ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ರು. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತರ ಗಲ್ವಾನ್ ಘರ್ಷಣೆ ನಂತರ ಚೀನಾ ಮೇಲಿನ ಸಿಟ್ಟು ಒನ್ ಟು ಡಬಲ್ ಆಯಿತು. ಚೀನಾದ ವಿರುದ್ಧ ಬಾಯ್ಕಾಟ್ ಚೀನಾ ಅಭಿಯಾನವೇ ಶುರುವಾಯಿತು. ಆತ್ಮನಿರ್ಭರತೆಯ ಕರೆಗಳು ಕೂಡ ಕೇಳ್ಬಂದ್ವು. ಈಗ ಟ್ರಂಪ್ ಸುಂಕದ ಹೊಡೆತದಿಂದ ಭಾರತ ಚೀನಾ ಜೊತೆ ಸಂಬಂಧ ವಿಸ್ತರಿಸೋದಕ್ಕೆ ನೋಡ್ತಾ ಇದೆ. ಚೀನಾದ ಬೆಂಬಲ ಭಾರತದ ಆರ್ಥಿಕ ಭದ್ರತೆಗೆ ನೆರವಾಗಬಹುದು. ಚೀನಾ ಭಾರತಕ್ಕೆ ಕಡಿಮೆ ವೆಚ್ಚದಲ್ಲಿ ಕಚ್ಚಾ ವಸ್ತುಗಳು ಹಾಗೆ ತಂತ್ರಜ್ಞಾನವನ್ನು ಒದಗಿಸಬಹುದು. ಹಾಗೆ ಭಾರತ ತನ್ನ ಸರಕುಗಳನ್ನ ಚೀನಾ ಮಾರುಕಟ್ಟೆಗೆ ರಫ್ತು ಮಾಡಬಹುದು. ಇದು ಅಮೆರಿಕ ಮಾರುಕಟ್ಟೆಯಿಂದ ಕಳೆದುಕೊಂಡ ಆದಾಯವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ಫುಲ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಭಾರತದ ಅನೇಕರು ಈಗ ಚೀನಾದ ಬಗ್ಗೆ ತಮ್ಮ ನಿಲುವನ್ನ, ಧೋರಣೆಗಳನ್ನ ಧನಾತ್ಮಕ ದೃಷ್ಟಿಕೋನದಲ್ಲಿ ಬದಲಾಯಿಸಿಕೊಳ್ತಾ ಇರೋದು ಕಾಣಿಸ್ತಾ ಇದೆ. ಅಮೆರಿಕ ವಿರುದ್ಧ ಒಗ್ಗಟ್ಟಿನ ಅಗತ್ಯವಿದೆ ಸತ್ಯ. ಟ್ರಂಪ್ ತೆರಿಗೆಯಿಂದ ಭಾರತ ಒಂಟಿಯಾಗಿದ್ದು ಭಾರತದ ಪರವಾಗಿ ಚೀನಾ ಧ್ವನಿ ಎತ್ತಿದೆ. ಪ್ರಸ್ತುತ ಸಂದರ್ಭದಲ್ಲಿ ಚೀನಾ ಜೊತೆಗಿನ ಸಂಬಂಧ ಮುಖ್ಯ ಅಂತಾನೆ ಹೇಳಲಾಗ್ತಾ ಇದೆ. ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ನೂರ ನಲವತ್ತು ಕೋಟಿ ಭಾರತೀಯರು ಒಗ್ಗಟ್ಟಾಗಿ ಮೋದಿಯವರಿಗೆ ಬೆಂಬಲ ಕೊಡಬೇಕು, ಟ್ರಂಪ್ ಅವರ ತೆರಿಗೆ ಭಾರತದ ವಿರುದ್ಧ ದಾಳಿಯಾಗಿದೆ ಅಂತ ಹೇಳ್ಕೊಂಡ್ರು. ಅವರ ಈ ಹೇಳಿಕೆಯನ್ನ ಚೀನಾ ಜೊತೆಗಿನ ಸಂಬಂಧದಲ್ಲಿ ಸಕಾರಾತ್ಮಕ ಚಿಂತನೆ ನಡೆಸಬೇಕು ಅನ್ನೋ ನಿಲುವನ್ನ ಸೂಚಿಸುತ್ತೆ. ಜೊತೆಗೆ ಅಮೆರಿಕಾಗೆ ಸರಕುಗಳನ್ನು ರಫ್ತು ಮಾಡ್ತಾ ಇದ್ದ ಭಾರತದ ರಫ್ತುದಾರರು ಮತ್ತು ಎಂಎಸ್ಎಂಇಗಳು ತೊಂದರೆಯಲ್ಲಿ ಸಿಕ್ಕಾಕೊಂಡಿದೆ. ಅಮೆರಿಕಾಗೆ ರಫ್ತನ್ನ ಕಮ್ಮಿ ಮಾಡಿದೆ. ಉಳಿಯೋ ಹೆಚ್ಚುವರಿ ಸರಕನ್ನ ರಫ್ತು ಮಾಡೋದಕ್ಕೆ ಪರ್ಯಾಯ ಮಾರುಕಟ್ಟೆಯ ಅಗತ್ಯ ಇದೆ. ಈ ಆರ್ಥಿಕ ಒತ್ತಡವನ್ನ ಪರಿಹರಿಸಿಕೊಳ್ಳೋದಕ್ಕೆ ಚೀನಾದ ಜೊತೆ ವ್ಯಾಪಾರವನ್ನ ಗಟ್ಟಿಗೊಳಿಸೋದು ಉತ್ತಮ ಪರಿಹಾರ ಅಂತ ಬಿಜೆಪಿಯವರು ವಾದ ಮಾಡ್ತಿದ್ದಾರೆ. ಹಾಗೆ ಇದನ್ನ ಅನೇಕರು ಒಪ್ಕೊಳ್ತಾ ಇದ್ದಾರೆ. ಆದ್ರೆ ಭಾರತ ಮತ್ತು ಚೀನಾ ನಡುವೆ ಸಾಕಷ್ಟು ವಿವಾದಗಳಿದೆ ಅನ್ನೋದನ್ನ ಯಾರೂ ಇಲ್ಲಿ ಮರೆಯೋ ಹಾಗಿಲ್ಲ. ಬ್ರಹ್ಮಪುತ್ರ ನದಿಗೆ ಟಿಬೆಟ್ನಲ್ಲಿ ಬೃಹತ್ ಅಣೆಕಟ್ಟನ್ನ ಚೀನಾ ನಿರ್ಮಾಣ ಮಾಡ್ತಿದೆ. ಲಡಾಖ್ನ ಭೂಪ್ರದೇಶವನ್ನ ಅತಿಕ್ರಮಿಸಿಕೊಂಡಿದೆ. ಅರುಣಾಚಲ ಪ್ರದೇಶದ ಅಪ್ಪರ್ ಸುಬನ್ಸಿರಿ ಜಿಲ್ಲೆಯಲ್ಲಿರೋ ಸಾರಿಚು ನದಿಯ ದಡದಲ್ಲಿ ಚೀನಾ ಸುಮಾರು ನೂರ ಒಂದು ಮನೆಗಳಿರೋ ಹಳ್ಳಿಯನ್ನ ನಿರ್ಮಿಸಿದೆ. ಈ ಯಾವುದೇ ವಿವಾದಗಳು ಉಭಯ ರಾಷ್ಟ್ರಗಳ ನಡುವೆ ಇನ್ನೂ ಕೂಡ ಬಗೆಹರಿದಿಲ್ಲ. ಹೀಗಿರುವಾಗ ಭಾರತ ಚೀನಾ ನಡುವಿನ ಪ್ರಸ್ತುತ ಬೆಂಬಲ ಸಂಬಂಧ ತಾತ್ಕಾಲಿಕ ಅಂತಾನೂ ಹೇಳಬಹುದು, ಅಥವಾ ದೀರ್ಘಕಾಲದ ತನಕ ಚೀನಾದ ಸಹಕಾರ ಆರ್ಥಿಕ ಒತ್ತಡವನ್ನ ಕೂಡ ಕಮ್ಮಿ ಮಾಡಲೂಬಹುದು. ಅದು ತೊಂದರೆಗೆ ಸಿಲುಕೊಂಡಾಗ ಎರಡು ರಾಷ್ಟ್ರಗಳ ನಡುವೆ ನಡೆಯೋ ರಾಜಕೀಯ ಆರ್ಥಿಕ ಒಪ್ಪಂದಗಳು ಹಾಗೆ ಒಡನಾಟದ ಮೇಲೆ ಇವು ಅವಲಂಬಿಸಿರುತ್ತೆ. ಆದರೆ ಇದ್ಯಾವುದನ್ನೂ ಲೆಕ್ಕಿಸದೆ ಕೆಲವು ತಿಂಗಳುಗಳ ಹಿಂದೆ ಟ್ರಂಪ್ ಭಜನೆ ಮಾಡ್ತಾ ಇದ್ದಂಥವರು ಈಗ ಚೀನಾ ಭಜನೆಯಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ. ಆದ್ರೆ ಚೀನಾ ಭಾರತದ ನಡುವೆ ಇರುವಂತಹ ಒಂದಷ್ಟು ವಿವಾದಗಳು ಬಗೆಹರಿಯೋದೇ ಇಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಕಾಣಿಸುತ್ತೆ. ಆದ್ರೆ ಈಗ ಸದ್ಯಕ್ಕೆ ಚೀನಾ ಭಾರತ ಒಂದಾಗ್ತಾ ಇದೆ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ವಿವಾದ ಕೂಡ ಬಗೆಹರಿಬಹುದು. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ತನ್ನ ರಾಜತಾಂತ್ರಿಕತೆಯಲ್ಲಿ ಯಾವ ರೀತಿಯಾದಂತ ಬದಲಾವಣೆಗಳನ್ನ ಮಾಡಿಕೊಳ್ಳುತ್ತೆ ಕಾದು ನೋಡ್ಬೇಕು.
You start with the fact that India is the Maharaja of tariffs. It's the highest tariffs in the world, charging on American products, and it's got high non-tariff barriers, so we can't get our products in. So we send a lot of dollars overseas to India to buy their products in an unfair trade environment. India then uses American dollars to buy Russian oil. Russia then uses those American dollars that come from India to finance its armaments to kill Ukrainians. And then American taxpayers are then called upon to pay for the weapons that have to defend